Welcome back to my channel. ಹೊಸದಾಗಿ ಚಾನಲ್ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಸಚ್ಚಿದಾನಂದ ಸಾಯಿನಾಥ್ಗೆ ನಮಸ್ಕಾರ ಮಾಡುತ್ತಾ ಸಾಯಿನಾಥರ ಅನುಗ್ರಹ ಎಲ್ಲರ ಮೇಲೂ ಇರಲಿ ಅಂತ ವಿಡಿಯೋ ಪ್ರಾರಂಭ ಮಾಡ್ತಾ ಇದ್ದೀನಿ. ಭಾನುವಾರ ಅಂದರೆ ತುಂಬ ಶಕ್ತಿದಾಯಕವಾದ ರವಿವಾರ ಅಂತ ಹೇಳ್ತೀವಿ. ಅಂದರೆ ಭಾಸ್ಕರನ ವಾರ ಅಂತ ಕರೆಯೋದ್ರಿಂದ ಆ ದಿನ ನೋಡಿ ಪ್ರತಿನಿತ್ಯ ಮಾಡೋದಕ್ಕಾಗೋದಿಲ್ಲ ನಮಗೆ ಅಂತ ಹೇಳುವಂಥವರು ತಪ್ಪದೆ ಭಾನುವಾರ ನೀವು ನಿಮ್ಮ ಮನೆಯಲ್ಲಿ ಚಿಕ್ಕ ಮಕ್ಕಳಿದ್ರು ಅಥವಾ ದೊಡ್ಡೋರಿದ್ದರೂ ಕೂಡ ಈ ಕೆಲಸವನ್ನು ಮಾಡ್ಕೊಳ್ಳಿ. ಸೂರ್ಯ ಉದಯಿಸುವ ಸಮಯದಲ್ಲಿ ಯಾರು ಸೂರ್ಯ ಭಗವಾನನಿಗೆ ಆರ್ಘ್ಯ ಬಿಡ್ತಾರೆ ಅವ್ರಿಗೆ ತುಂಬ ಒಳ್ಳೆಯದಾಗುತ್ತೆ. ಜೀವನದಲ್ಲಿ ಎಲ್ಲ ರೀತಿಯ ಯಶಸ್ಸನ್ನು ನೀವು ಗಳಿಸ್ಕೊಳ್ತೀರಾ. ನಿಮ್ಮ ದೇಹದಲ್ಲಿ ತೇಜಸ್ಸು ಅನ್ನೋದು ಬರುತ್ತೆ, ಆರೋಗ್ಯಯುತವಾಗಿ ಇರ್ತೀರಾ. ಏನೇ ಒಂದು ಕೆಲಸಕ್ಕೋಸ್ಕರ ಕೈ ಹಾಕಿದ್ರು ಅಂದರೆ ನಿಮ್ಮ ಲೈಫಲ್ಲಿ ಬಹಳ ಮುಖ್ಯವಾದಂಥ ಒಂದು ನಾವು ಗೌರ್ಮೆಂಟ್ ಕೆಲಸಕ್ಕೆ ಅಪ್ಲೈ ಮಾಡಿದ್ದೀವಿ ಅಥವಾ ಪ್ರಯತ್ನ ಪಡ್ತಾ ಇದ್ದೀವಿ, ಅದಕ್ಕೋಸ್ಕರ ಎಲ್ಲ ರೀತಿಯ ತಯಾರಿ ಕೂಡ ಆಗಿದೆ, ಅಥವಾ ಪ್ರೈವೇಟ್ ಕೆಲಸನೇ ಆಗಿರಬಹುದು ಅಥವಾ ನಿಮ್ಮ ಮುಖ್ಯವಾದ ಒಂದು ವ್ಯವಹಾರನೇ ಆಗಿರಬಹುದು, ಯಾವುದೇ ಆಗಿದ್ದರೂ ಕೂಡ ನೀವು ಈ ಕೆಲಸಗಳು ಯಶಸ್ಸನ್ನು ಗಳಿಸಬೇಕು ಅಂದರೆ ಸೂರ್ಯೋದಯ ಆಗುವ ಸಮಯದಲ್ಲಿ ತಾಮ್ರದ ಚೊಂಬಲ್ಲಿ ನೀರನ್ನು ತುಂಬಿಸ್ಕೊಂಡು ನೀವು ಸ್ವಾಮಿಗೆ ಆರ್ಘ್ಯ ಬಿಡಿ, ತುಂಬ ಒಳ್ಳೆಯದಾಗುತ್ತೆ. ಎಲ್ಲ ರೀತಿಯ ಸಕ್ಸಸ್ಸನ್ನು ನೀವು ನೋಡ್ತೀರಾ. ಹಾಗೂ ಭಾನುವಾರ ಆಗಿರೋದ್ರಿಂದ ತಪ್ಪದೆ ಮಕ್ಕಳ ಕೈಯಲ್ಲೂ ಕೂಡ ಮಾಡಿಸಿ. ಯಾಕಂದರೆ ಪ್ರತಿನಿತ್ಯ ಸೂರ್ಯ ನಮಸ್ಕಾರ ಮಾಡೋದ್ರಿಂದ ನಮಗೆ ಹತ್ತಿರದಲ್ಲೂ ಕೂಡ ಕಾಯಿಲೆಗಳು ಅನ್ನೋದು ಸುಳಿಯೋದಿಲ್ಲ ಸ್ನೇಹಿತರೆ. ತುಂಬ ಚೆನ್ನಾಗಿ ಆರೋಗ್ಯಯುತವಾಗಿ ಇರ್ತೀವಿ, ಅದು ಎಲ್ಲರೂ ಕೂಡ ಅಷ್ಟೇ. ಹಾಗೆ ನೀವು ಭಾನುವಾರ ಮಾಡಿಕೊಳ್ಳುವ ಒಂದು ಶಕ್ತಿದಾಯಕವಾದ ಪರಿಹಾರವನ್ನು ತಿಳಿಸ್ತೀನಿ. ನಿಮಿಷದಲ್ಲೇ ಸಮಸ್ಯೆಗಳನ್ನು ಬಗೆಹರಿಸುವಂಥ ನಮಗೆ ದೃಷ್ಟಿ ಆಗಿರಬಹುದು, ಹಣಕಾಸಿನ ಸಮಸ್ಯೆ ಆಗಿರಬಹುದು, ಅಥವಾ ಬೇರೆ ರೀತಿಯ ಕಠಿಣ ಸಮಸ್ಯೆಗಳಾಗಿರಬಹುದು, ಗಂಡ ಹೆಂಡತಿಯಲ್ಲಿ ಒಂದು ಪರ್ಸ್ನಲ್ ಪ್ರಾಬ್ಲಮ್ಸ್ ಇದೆ, ಅದನ್ನು ನಾವು ಯಾವುದೇ ಒಂದು ರೀತಿಯಲ್ಲೂ ಕೂಡ ಅದನ್ನು ಯಾಕೋ ಸಾಲ್ವ್ ಮಾಡ್ಕೊಳ್ಳೋದಕ್ಕೆ ಆಗ್ತಾ ಇಲ್ಲ ಅಂತ ಹೇಳುವಂಥವರು. ಭಾನುವಾರ ಎರಡನೇ ತಾರೀಕು ಪಂಚಮಿ ತಿಥಿ ಕೂಡ ಇರೋದ್ರಿಂದ, ಅಂದರೆ ವಸಂತ ಪಂಚಮಿ ಅಂತ ಹೇಳ್ತೀವಿ. ವಸಂತ ಪಂಚಮಿ ಅಂದರೆ ಸರಸ್ವತಿ ದೇವಿಯನ್ನು ಆರಾಧಿಸುವಂಥ ದಿನ. ಪ್ರತಿಯೊಬ್ಬರಿಗೂ ಕೂಡ ಈ ವಿದ್ಯಾಭ್ಯಾಸದ ಒಂದು ಕ್ಷೇತ್ರದಲ್ಲಿ ಅಂದರೆ ಶಿಕ್ಷಣ ಕ್ಷೇತ್ರದಲ್ಲಿ ಇರುವಂಥವರು, ಓದ್ತಾ ಇರುವಂಥ ಮಕ್ಕಳು, ಅಥವಾ ನೀವು ಎಕ್ಸಾಮ್ಸ್ಗೆ ದೊಡ್ಡವರಾಗಿದ್ದರೆ ಈ ಕಾಂಪಿಟೇಟಿವ್ ಎಕ್ಸಾಮ್ಸ್ಗೆ ಏನಾದರೂ ಅಟೆಂಡ್ ಮಾಡ್ತಾಯಿದ್ರೆ, ಯಾವುದೇ ಒಂದು ರೀತಿಯಲ್ಲಿ ಯಾವುದೇ ಒಂದು ಕ್ಷೇತ್ರದಲ್ಲಿ ನೀವು ಅದು ಒಂದು ವಿದ್ಯಾಭ್ಯಾಸ ಅಂತಲೇ ನಾವು ಹೇಳ್ತೀವಿ. ಯಾವುದೋ ಒಂದು ಕಲಿಕೆಯನ್ನು ನೀವು ಕಲೀತಾ ಇದ್ದರೆ ಈ ಒಂದು ಮಂತ್ರವನ್ನು ಹೇಳ್ಕೊಳ್ಳಿ. ಹಾಗೆ ನಮಗೆ ಭಾನುವಾರ ವಸಂತ ಪಂಚಮಿ ಕೂಡಿ ಬಂದಿರೋದ್ರಿಂದ ಈ ಒಂದು ದೀಪವನ್ನು ಕೂಡ ಹಚ್ಚಿ ಮನೆಯಲ್ಲಿ ಎಲ್ಲ ರೀತಿಯ ಸಮಸ್ಯೆಗಳನ್ನು ದೂರ ಮಾಡಿಕೊಳ್ಳುವಂಥ ಒಂದು ವಿಶೇಷವಾದ ದಿನ ಅಂತ ಹೇಳ್ತೀವಿ. ನೋಡಿ, ದಾಸವಾಳದ ಎಲೆ ಎಲ್ರಿಗೂ ಗೊತ್ತಿರುವಂಥದ್ದೇ. ಈ ಈ ಒಂದು ಮರದಲ್ಲಿ ಅಂದರೆ ದಾಸವಾಳದ ಗಿಡದಲ್ಲಿ ಲಕ್ಷ್ಮೀದೇವಿ, ಭೂದೇವಿ ನೆಲೆಸಿರುವಂಥದ್ದು. ಅದಕ್ಕೋಸ್ಕರ ಯಾವ ರೀತಿಯ ನಮ್ಮ ಮನೆಯಲ್ಲಿ ಕೆಟ್ಟ ಶಕ್ತಿಗಳಿದ್ದರೂ ಕೂಡ ಅದನ್ನು ನಿವಾರಣೆ ಮಾಡುವಂಥ ಈ ಒಂದು ಶಕ್ತಿ ಎಲೆಗೆ ಇದೆ. ಎಲೆಯನ್ನು ತಗೊಂಡು ಬಂದಿದ್ದೆ ಕ್ಲೀನಾಗಿ ಒರೆಸ್ಬಿಟ್ಟು ನೀವು ಅದರ ಮೇಲೆ ಆ ತಾಯಿಯ ಒಂದು ಶ್ರೀಂ ಎಂದು ಗಂಧದಿಂದ ಬರೆದುಬಿಟ್ಟು ದೀಪ ಹಚ್ಚಿ. ಪುಟ್ಟದಾಗಿ ಚಿಕ್ಕ ಮಕ್ಕಳಿದ್ರೆ ಅವ್ರಿಗೆ ನೀವು ಮನೆಯಲ್ಲೇ ಅಕ್ಷರಾಭ್ಯಾಸ ಮಾಡಿಸ್ಬಹುದು. ನಮಗೆ ವಸಂತ ಪಂಚಮಿ ಅಂತ ಇರೋದ್ರಿಂದ ನೋಡಿ, ನಮ್ಮ ಮಕ್ಕಳು ಅವರ ಜೀವನದಲ್ಲಿ ಅಭಿವೃದ್ಧಿ ಕಾಣಬೇಕು, ತುಂಬ ಚೆನ್ನಾಗಿ ಅವರು ಬಹಳ ಎತ್ತರದ ಮಟ್ಟದಲ್ಲಿ ಬೆಳೀಬೇಕು ಅಂತ ನಾವು ಅಂದ್ಕೊಂಡಿದ್ರೆ ಆ ದಿನ ಮನೆಯಲ್ಲಿ ನೀವು ಪೂಜೆ ಎಲ್ಲ ಮಾಡಿಕೊಂಡು ಯಾವ ಸಮಯಕ್ಕಾದ್ರೂ ಮಾಡಿಕೊಳ್ಬಹುದು. ಯಾಕೆಂದರೆ ಮನಸ್ಸಲ್ಲಿ ನಂಬಿಕೆಯ ಭಾವ ಅನ್ನೋದು ಜಾಸ್ತಿ ಇದ್ದಾಗ ನೀವು ಸಮಯ ನೋಡಿಕೊಳ್ಳೋದು ಏನು ಬೇಕಾಗಿಲ್ಲ, ನಿಮ್ಮ ಮಕ್ಕಳಿಗೋಸ್ಕರ ಮಾಡಿಕೊಳ್ಬಹುದು. ಹಾಗೆ ನೀವು ಯಾರಿಗಾದರೂ ಕೂಡ ಪೆನ್ಸಿಲ್ಲು, ಪೆನ್ನು ಈ ಥರ ಏನು ಸಾಧ್ಯ ಆಗುತ್ತೋ ಅದನ್ನು ದಾನವಾಗಲೂ ಕೂಡ ಮಕ್ಕಳಿಗೆ ಕೊಡಬಹುದು. ಅದನ್ನು ಕೊಟ್ಟಾಗ ನಾಳೆ ನಮಗೆ ತುಂಬ ಒಳ್ಳೆಯದನ್ನು ಆಗುವ ಎಲ್ಲ ಸಾಧ್ಯತೆಗಳು ಕೂಡ ಇರುತ್ತೆ. ಹಾಗೆ ನೀವು ಭಾನುವಾರ ಆಗಿರೋದ್ರಿಂದ ಸ್ನೇಹಿತರೆ, ಪಂಚಮಿ ತಿಥಿ ಅಂತ ಹೇಳಿದೆ ನಾನು, ಅದು ವಸಂತ ಪಂಚಮಿ ಅಂತ. ಸರಸ್ವತಿ ದೇವಿಯನ್ನು ನಾವು ಯಾವ ಥರ ಆರಾಧನೆ ಮಾಡ್ತೀವೋ ಅದೇ ಥರನೇ ನಾವು ವಾರಾಹಿ ದೇವಿಯನ್ನು ಕೂಡ ಆರಾಧಿಸ್ತೀವಿ. ಯಾಕಂದರೆ ಪಂಚಮಿ ತಿಥಿ ಅಂದರೆ ಈ ಸಪ್ತ ಮಾತೃಕೆಯರಲ್ಲಿ ಐದನೆಯ ಸ್ಥಾನ ವಾರಾಹಿ ದೇವಿಗೆ ಇರೋದ್ರಿಂದ ಆ ತಾಯಿಗೆ ತುಂಬ ಶಕ್ತಿ ಇರುತ್ತೆ. ಆ ದಿನ ನೀವು ಏನೇ ಒಂದು ಕೇಳಿಕೊಂಡ್ರೂ ಕೂಡ ಆ ತಾಯಿಯ ಮಂತ್ರವನ್ನು ಜಪ ಮಾಡಿದ್ರೂ ಕೂಡ, ಹಾಗೆ ಆ ತಾಯಿಗೆ ಒಂದು ಪುಟ್ಟದಾಗಿ ದೀಪ ಹಚ್ಚಿ ಸಂಕಲ್ಪ ಮಾಡಿಕೊಂಡ್ರೂ ಕೂಡ ಒಂದು ಮೂರು ಅಥವಾ ಐದು ಪಂಚಮಿಗಳು ಮಾಡ್ತೀವಿ ತಾಯಿ ಅಂತ ಸಂಕಲ್ಪ ಮಾಡಿಕೊಂಡು ಒಂದೇ ಒಂದು ತುಂಡು ಬೆಲ್ಲವನ್ನು ಇಟ್ಟು ಕೂಡ ನೀವು ಕೇಳ್ಕೊಳ್ಬಹುದು. ಹಾಗೆ ನೋಡಿ, ಸರಸ್ವತಿ ಗಾಯತ್ರಿ ಮಂತ್ರವನ್ನು ನಾನು ಶೇರ್ ಮಾಡಿದ್ದೀನಿ, ಅದನ್ನು ನೀವು ನೂರ ಎಂಟು ಬಾರಿ ಹೇಳ್ಕೊಳ್ಳಿ. ಯಾರು ವಿದ್ಯಾಭ್ಯಾಸವನ್ನು ನೀವು ಮಾಡ್ತಾ ಇರ್ತೀರಾ ಅಥವಾ ಎಕ್ಸಾಮ್ಸನ್ನು ನೀವು ಈ ಕಾಂಪಿಟೇಟಿವ್ ಎಕ್ಸಾಮ್ಗಳನ್ನು ಅಟೆಂಡ್ ಮಾಡ್ತಾ ಇರ್ತೀರ ನೋಡಿ, ಅವರೆಲ್ಲರೂ ಕೂಡ ಈ ಒಂದು ಮಂತ್ರವನ್ನು ನೂರ ಎಂಟು ಬಾರಿ ಹೇಳ್ಕೊಳ್ತಾ ಪಠಣೆ ಮಾಡಬೇಕು. ಹಾಗೆ ನೋಡಿ, ಬರೆದು ಬಿಟ್ಟು ಕೂಡ ಇದರ ಜೊತೆ ನಿಮ್ಮ ಪ್ರಯತ್ನ ಕೂಡ ಇರಬೇಕು ಸ್ನೇಹಿತರೆ. ಆ ಕಾನ್ಸಂಟ್ರೇಷನ್ ಹೆಚ್ಚಾಗೋದಕ್ಕೆ, ತಾಯಿಯ ಆಶೀರ್ವಾದ ನಮಗೆ ಸದಾಕಾಲ ಸಿಗೋದಕ್ಕೆ ಈ ಮಂತ್ರ ತುಂಬ ಸಹಾಯ ಮಾಡುತ್ತೆ. ಇದನ್ನು ಪ್ರತಿನಿತ್ಯ ಕೂಡ ಹೇಳ್ಕೊಳ್ಬಹುದು. ಆದರೆ ನಾಳೆ ಅನ್ನೋದು ಸರಸ್ವತಿ ದೇವಿಯನ್ನು ಪೂಜಿಸುವಂಥ ದಿನ ಆಗಿರೋದ್ರಿಂದ ನೀವು ಮಿಸ್ ಮಾಡ್ಕೊಳ್ಳೋದಕ್ಕೆ ಹೋಗಬೇಡಿ ಈ ಮಂತ್ರವನ್ನು. ಬರೀ ಓದುವಂಥ ಮಕ್ಕಳಿಗೆ ಅಂತ ಅಲ್ಲ ಸ್ನೇಹಿತರೆ, ಪ್ರತಿಯೊಂದು ವಿಚಾರದಲ್ಲೂ ಪ್ರತಿನಿತ್ಯ ನಾವು ಕೂಡ ಕಲಿತಾ ಇರ್ತೀವಿ. ಯಾವುದೋ ಒಂದು ನಮ್ಮ ಜೀವನದಲ್ಲೂ ಕೂಡ ಒಳ್ಳೆ ಬುದ್ಧಿ ಶಕ್ತಿ ಎಲ್ಲವನ್ನು ಆ ತಾಯಿ ನಮಗೆ ಕೊಡೋದಕ್ಕೆ ನಾವು ಕೂಡ ಪ್ರಾರ್ಥನೆ ಮಾಡಬೇಕಾಗುತ್ತೆ. ಎಲ್ಲ ರೀತಿಯಲ್ಲೂ ಒಳ್ಳೆಯದಾಗುತ್ತೆ. ಮಾಡ್ಕೊಂಡು ನೋಡಿ, ಇಷ್ಟೇ ಸುಲಭವಾಗಿ ಎಲ್ರಿಗೂ ಒಳ್ಳೆಯದಾಗಲಿ. ಧನ್ಯವಾದಗಳು.